Wish you happy birthday to you. ನೀವು ಏ ಒನ್ ಟೂ ತ್ರೀ ಸ್ಟಾರ್ಟ್ ಅನ್ಬೇಕಾ? ಬುಟ್ಟಿ ಅಟ್ ಫೇಮಸ್ ಆಗೈತ್ರಿ.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನೋ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ. ಟೈಮ್ ಇದ್ರೆ ಐದು ಸಾರಿ ನಾಲ್ಕು ಗಂಟೆ ಆಗಿ ಐವತ್ತೆಂಟು ನಿಮಿಷ ಆಗೈತೆ ನೋಡ್ರಿ. ಅಂದ್ರೆ ಐದು ಗಂಟೆ ಆಗಕ್ಕೆ ಬಂದೈತಿ. ನಾನು ನಾಲ್ಕುವರೆಗೇ ಎದ್ದಿದ್ದು, ಎದ್ದು ಬಾತ್ರೂಮ್ಗೆ ಹೋಗ್ಬಿಟ್ಟು ಮುಖ ತಕ್ಕೊಂಡು ಈಗ ಅಡುಗೆ ಮನೆಗೆ ಬಂದುಬಿಟ್ಟು ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಅಡುಗೆ ಮಾಡೋಕ್ಕೆ ಹೋಗಂಗಿಲ್ಲ, ಜಸ್ಟ್ ಗ್ಯಾಸ್ ಕಟ್ಟಿ ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಕೊಂಡು ಆಮೇಲೆ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಬೇಕ್ರಿ. ಇವತ್ತು ಲಿಂಗದ ಗುಡಿಗೆ ಹೋಗೋದೈತಿ. ಲಿಂಗದ ಗುಡಿ ಒಳಗೆ ರುದ್ರಾಭಿಷೇಕ ಐತಿ. ಅದಕ್ಕಂತ ಜಲ್ದಿನ ಅಡುಗೆ ಕೆಲ್ ಸಾರಿ ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದು, ಅಂದ್ರೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದು. ಎಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ನೆಲ ಒರೆಸಿ ಅಲ್ಲಿ ಆರು ಗಂಟೆ ತನಕ ಹೋಗ್ಬೇಕಾಗೈತ್ರಿ. ಇವತ್ತು ಪೂಜೆ ಐತಂತೆ, ಅದಕ್ಕೆ ಜಲ್ದಿನೇ ಕೆಲಸ ಸ್ಟಾರ್ಟ್ ಮಾಡಿದ್ದು. ಯೋಗ ಮಾಡೋಕ್ಕೆ ಹೋಗಲಿಲ್ಲ ರೀ. ಅಂದ್ರೆ ಯೋಗ ಮಾಡೋಕ್ಕೆ ಕುಂತು ಬಿಟ್ರೆ ನನಗೆ ಒಂದು ಇಪ್ಪತ್ತು ಮೂವತ್ತು ನಿಮಿಷ ಬೇಕಾಗುತ್ತೆ, ಮತ್ತು ಮನೆ ಕೆಲಸ ಎಲ್ಲ ಲೇಟ್ ಆಗುತ್ತೆ, ಮತ್ತು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಹೊರಗೆ ಹೋಗ್ಬೇಕಾಗುತ್ತಲ್ರಿ. ಅದಕ್ಕಾಗಿ ಫಸ್ಟಿಗೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಮ್ಮ ಮನೆಯವರು ಇನ್ನೂ ಮನ್ಕೊಂಡಾರು. ಇವತ್ತು ಎಲ್ಲ ಕೆಲಸ ನಾನೇ ಮಾಡಿದ್ದು. ಅಂದ್ರೆ ಎಲ್ಲರೂ ಹೊರಗೆ ಹೋಗೋದು ಬಿಟ್ರೆ ಆದರೂ ನಾನು ಅದು ಡಿಸೈಡ್ ಮಾಡಿದ್ದೆ ಅಂದ್ರೆ ಅವ್ರು ಜಲ್ದಿ ಹೇಳಕ್ಕೆ ಹೋಗಂಗೆ ಇಲ್ಲ ರೀ. ಅದಕ್ಕಾಗಿ ಕಸ ಗುಡಿಸಿ ನೆಲ ಒರೆಸಿ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಎದ್ದಿದ್ದು. ಅಂದ್ರೆ ಸ್ವಲ್ಪ ಲೇಟಾಗಿಯೇ ಎದ್ರು. ಅವರಿಗೆ ಎಬ್ಬಿಸ್ಬೇಕಾಯ್ತು. ಅಂದ್ರೆ ಡೈಲಿ ಜಲ್ದಿನೇ ಹೇಳ್ತಿದ್ರು, ಇವತ್ತು ಹೋಗಂದ್ರಿ ಅಂತ ಅಂದಿದ್ದೆಲ್ಲ, ಅದಕ್ಕೆ ಲೇಟ್ ಮಾಡಿ ಎದ್ರು. ಹಂಗೆ ಮಾಡ್ತಾರೆ ಅವರು. ಅದಕ್ಕಾಗಿ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ದೇವ್ರ ಪೂಜೆನೂ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅವರು ಜಳಕ ಮಾಡಾಕತ್ತಾರು. ನಾನೇ ಫಸ್ಟಿಗೆಲ್ಲ ಜಳಕ ಮಾಡಿಬಿಟ್ಟು ಇನ್ನು ಸಿಂಪಲಾಗಿ ಪೂಜೆ ಮಾಡ್ಕೊಂಬಿಟ್ಟು ಹೋದ್ರಾಯ್ತಂತ ಪೂಜೆ ಮಾಡಾಕತ್ತೀನಿ ನೋಡ್ರಿ. ಜ ಬೆಳಗ್ಗೆ ಜಲ್ದಿ ಪೂಜೆ ಮಾಡಿಬಿಟ್ರೆ ಮನ್ಸಿಗಂತೂ ಖುಷಿ ಆಗುತ್ತೆ. ಇವತ್ತಂತೂ ಸ್ಪೆಷಲ್ ಡೇ ಅಂತ ಅನಿಸ್ತು ನನಗೆ. ಫಸ್ಟ್ ಟೈಮ್ ರೀ, ಅಷ್ಟು ಖುಷಿ ಆಯಿತು. ಯಾವಾಗೂ ಜಾಸ್ತಿ ಬೇಜಾರು ಮಾಡ್ಕೋದು ಅಳೋದೆಲ್ಲ ಆಗ್ತೈತಿ. ಇವತ್ತಂತೂ ಒಂಚೂರು ಬೇಜಾರೂ ಆಗಲಿಲ್ಲ ಮತ್ತು ಫುಲ್ ಖುಷಿಯಾಗಿದ್ದೆ ಇಡೀ ದಿವಸ. ಬೆಳಗ್ಗೆಯಿಂದ ರಾತ್ರಿ ಮನ್ಕೋ ತನಕನೂ ಎದ್ದನ್ನು ಹಿಡ್ಕೊಂಡು ಮನ್ಸಿಗೆ ಒಂಥರ ಖುಷಿನೂ ಅನ್ನಿಸ್ತು, ನೆಮ್ಮದಿನೂ ಅನ್ನಿಸ್ತು. ಈಗ ಫೈನಲಿ ಪೂಜೆನೂ ಮುಗೀತು ನೋಡ್ರಿ. ಇವತ್ತಿನ ವಿಡಿಯೋ ಎಡಿಟಿಂಗ್ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ನಂಗೆ ಅಷ್ಟೊಂದೇನು ಎಡಿಟಿಂಗ್ ಎಲ್ಲ ಮಾಡೋಕೆ ಬರೋಂಗಿಲ್ಲ. ನನಗೆ ಎಷ್ಟು ಗೊತ್ತೋ ಅಷ್ಟೇ ಮಾಡೋದು ನನಗೂ ಮನು ಕಲಿಸಿದ್ರಿ. ಈಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಟ್ರೆ ಮನ್ಸು ಶಾಂತ ಅನಿಸ್ತೈತಿ. ಇನ್ನು ರೆಡಿ ಆಗಿಬಿಟ್ಟು, ಅಂದ್ರೆ ನಾನು ರೆಡಿ ಆಗಿದ್ದೀನಿ ರೀ, ನಮ್ಮ ಮನೆಯವರು ರೆಡಿ ಹಾಕತ್ತಾರು. ಪೂಜೆ ಎಲ್ಲ ಮುಗಿಸಿದ್ಮೇಲೆ ಲಿಂಗದ ಗುಡಿಗೆ ಹೋದ್ರಾಯ್ತಂತೆ. ಫಸ್ಟಿಗಿದ್ರೆ ಜೀರಿಗೆ ನೂರು ನೀರು ಕುಡಿಯಾಕಂತೀನಿ ನೋಡ್ರಿ. ಅಂದ್ರೆ ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಮನ್ಕೊಂಡಿದ್ದು. ಅಂದ್ರೆ ಸಿದ್ದೇಶ್ವರ ಗುಡಿಗೆ ಹೋಗಿದ್ದೀವಲ್ರಿ, ಚಂದನ್ ಶೆಟ್ಟಿ ಬರ್ತಾನಂತೇಳಿ. ಅಲ್ಲಿಂದ ಬಂದು ಅಂದ್ರೆ ಹತ್ತುವರೆ ಹನ್ನೊಂದು ಗಂಟೆಗೆ ಮನೆಗೆ ಬಂದಿದ್ದು. ಬಂದು ಊಟ ಮಾಡಿ ಮನ್ಕೋಬೇಕಾದ್ರೆ ಹನ್ನೆರಡು ಗಂಟೆ ಆಗಿತ್ತು. ಮತ್ತು ಬೆಳಗ್ಗೆ ಮೂರುವರೆಗೆ ಎಚ್ಚರ ಆಗ್ಬಿಟ್ಟಿತ್ತು. ಮತ್ತು ನಾಲ್ಕೂವರೆ ತನಕ ಮನ್ಕೊಂಡ್ಬಿಟ್ಟು ನಾಲ್ಕೂವರೆಗೆ ಎದ್ದು ಕೆಲಸನ ಸ್ಟಾರ್ಟ್ ಮಾಡಿದ್ದು. ನಿದ್ದೆ ಆಗಿತ್ತಿಲ್ಲಲ್ರಿ, ಹಿಂಗಾಗಿ ಸ್ವಲ್ಪ ಅನ್ಡೈಜೆಷನ್ ಆಗ್ಬಿಡ್ತೈತಿ. ಅದಕ್ಕಾಗಿ ಜೀರಿಗೆ ಮತ್ತು ಸ್ವಲ್ಪ ಅಜ್ವೇನ ಮತ್ತು ಮೆಂತ್ಯ ಹಾಕಿಬಿಟ್ಟು ಒಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ನೀರು ಕುಡಿದ್ಬಿಟ್ರೆ ಅದು ಸರಿ ಹೋಗ್ತೈತ್ರಿ, ಹೊಟ್ಟೆ <laughs> ಚಲೋ ಇರ್ತೈತಿ. ಮತ್ತು ಇದು ಡಿಟಾಕ್ಸಿನ್ ಡ್ರಿಂಕ್ ರೀ, ಯಾರೆಲ್ಲ ಸಣ್ಣ ಆಗ್ಬೇಕನ್ನೋರು ಕುಡಿಬೋದು ಡೈಲಿ ರೀ. ಮೆಂತ್ಯ ಆಗಲಿ ಮತ್ತು ಜೀರಿಗೆ ಅಜ್ವೇನ ಎಲ್ಲನೂ ಬೆಸ್ಟ್ ರೀ ಆರೋಗ್ಯಕ್ಕೆ. ಅದನ್ನೇ ಒಂದು ಗ್ಲಾಸ ಮಾಡ್ಕೊಂಡು ಕುಡಿದ್ಬಿಟ್ಟು ಈಗ ನಾನು ಮತ್ತು ನಮ್ಮ ಮನೆಯವರು ಲಿಂಗದ ಗುಡಿಗೆ ಹೊಂಟೀವಿ ನೋಡ್ರಿ. ಅಂದ್ರೆ ಇನ್ನೂ ಕತ್ಲೆ ಐತಿ, ಆರು ಗಂಟೆ ಆಗಿ ಒಂದು ಹತ್ತು ಹದಿನೈದು ನಿಮಿಷ ಆಗಿರ್ಬೋದು ಅನ್ಸುತ್ತೆ. ಈಗ ಚಂದ್ರಾಮನ ಎಷ್ಟು ಮಸ್ತ್ ಕಾಣಕತ್ತ ನೋಡ್ರಿ ಆಕಾಶ ಒಳಗೆ. ಗುಡಿಗೆ ಹೋಗೋ ಮುಂದಾಗ್ರಿ ಹಾದಿ ಒಳಗೆ ಆಕಳುಗಳು ಸಾಲು ಇಡೋದು ಹೊಂಟಿದ್ದ ನೋಡಾಕ ಭಾಳ ಖುಷಿ ಆಯ್ತು. ಅದನ್ನೇ ಸ್ವಲ್ಪ ಇಡುವ ಮಾಡ್ಕೊಂಡಿದ್ದು. ನನಗೂ ಆಕಳ ಸಾಕೋದಾಗಲಿ ಮತ್ತು ನಾಯಿ ಮರಿ ಸಾಕೋದು ಮತ್ತು ಬೆಕ್ಕು ಸಾಕೋದು ಮನೆಯೊಳಗೆ ಭಾಳ ಇಷ್ಟ ಆಗ್ತೈತಿ. ನಮ್ಮ ಮನೆಯೊಳಗೆ ಎಲ್ಲರಿಗೂ ಅಷ್ಟೇ ರೀ, ನಮ್ಮ ಮನೆಯವ್ರಿಗೆ ಮತ್ತು ನನಗಾಗಲಿ ಮಕ್ಕಳಿಗಾಗಲಿ ಎಲ್ಲರಿಗೂ ಇಷ್ಟ ಆಗ್ತೈತಿ. ಬಟ್ ಬಾಡಿಗೆ ಮನೆಯೊಳಗೆಲ್ಲ ಆ ರೀತಿ ಸಾಕಪ್ಲೆ ಇರಂಗಿಲ್ಲಲ್ರಿ, ಹಿಂಗಾಗಿ ಸಾಕಕ್ಕೆ ಹೋಗಿಲ್ಲ ರೀ. ಬೆಕ್ಕು ಮತ್ತು ನಾಯಿ ಸಾಕ್ನಂತ ನನ್ನ ಮಕ್ಕಳು ಡೈಲಿ ತಲೆ ತಿಂತಾ ಇರ್ತಾರೆ. ಬಟ್ ಓನರ್ ಏನಾರ ಅಂದ್ಬಿಟ್ರೆ ಎಲ್ಲಪ್ಪ ಕಿರ್ಕಿರಿ ಅಂತೇಳಿ ನಾವು ಬ್ಯಾಡ ಅಂತಿರ್ತೀವಿ ರೀ. ಆದ್ರೆ ಮನೆಯೊಳಗೆ ಪ್ರಾಣಿಗಳು ಇದ್ಬಿಟ್ರೆ ಭಾಳ ಖುಷಿ ಅನಿಸ್ತೈತಿ, ಮನ್ಸಿಗೂ ನೆಮ್ಮದಿ ಅನಿಸ್ತೈತ್ರಿ. ಫೈನಲ್ ಈಗ ಲಿಂಗದ ಗುಡಿ ಒಳಗೆ ಬಂದ್ಬಿಟ್ಟು ಅಭಿಷೇಕ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ನಾವು ಇಲ್ಲಿ ಬಂದ್ಬಿಟ್ಟು ಅಭಿಷೇಕ ಒಳಗೆ ಕಂಕಣ ಎಲ್ಲ ಕಟ್ಕೊಂಡ್ಬಿಟ್ಟು ಸಂಕಲ್ಪ ಪೂಜೆ ಅಂತ ಫಸ್ಟಿಗೆ ಪೂಜೆ ಮಾಡಿ ಈಗ ಅಭಿಷೇಕ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಎಲ್ಲರೂ ಅಂದ್ರೆ ಒಂದು ಐದು ಜನ ಫ್ಯಾಮ್ಲಿ ಎಲ್ಲ ಸೇರಿಬಿಟ್ಟು ಅಭಿಷೇಕ ಮಾಡಾಕತ್ತಿದ್ವಿ. ನಂಗಂತೂ ಭಾಳ ಖುಷಿ ಆಯಿತು. ಇವತ್ತಂತೂ ಸ್ಪೆಷಲ್ ಡೇ ದಿವಸ ಸ್ಪೆಷಲ್ಲಾಗಿ ಅಭಿಷೇಕ ಆಯಿತು ಮತ್ತು ಬರ್ತಡೇ ಸೆಲೆಬ್ರೇಷನ್ ಆಯಿತು. ಎಲ್ಲನೂ ಮನ್ಸಿಗೆ ಭಾಳ ಖುಷಿ ಕೊಡ್ತು. ಅಂದ್ರೆ ನಮ್ಮನ್ನು ಕೇರ್ ಮಾಡೋರು ನಮ್ಮ ಜೊತೆ ಇದ್ರೆ ಮನ್ಸಿಗೆ ಖುಷಿ ಅನ್ನಿಸ್ತೈತಲ್ರಿ. ನನ್ನ ಮಗ ಅಂತೂ ಭಾಳ ಕೇರ್ ಮಾಡ್ತಾನೆ ಪ್ರತಿಯೊಂದು ವಿಷಯದೊಳಗೂ. ಈಗ ಪೂಜೆನ ಸ್ಟಾರ್ಟ್ ಆಗೈತೆ ನೋಡ್ರಿ. ನೀವು ಪೂಜೆನ ನೋಡ್ರಿ, ನಿಮಗೂ ಖುಷಿ ಆಯ್ತಿಲ್ಲೋ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ಹೆಂಗೆ ಅನ್ನಿಸ್ತಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಿ.
ಜಲ್ದಿ ಮಾಡಿ ಬಾರ, ಫೋನ್ ಮಾಡಿ ಕಳ್ಸ್ಯಾರ. ರಾತ್ರಿ ಮಾಡಿ ಬಾರವ ಅಂದ್ರೆ ಬರ್ತಾ ಬಂದಕ್ಕೆ.
ಸೋಮಲಿಂಗಮೂರ್ತಿಯೇ, ಅಹಂ ಬಿಲ್ವಾರ್ಚನಂ ಕರಿಷ್ಯೆ. ಎಲ್ಲರೂ ಶಿವಾಯ ನಮಃ. ಓಂ ಶ್ರೀಕಂಠಾಯ ಶಿವಾಯ ನಮಃ. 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 ಬಂತನಾಳಪುರದ ಶಿವನಾಗಿ ಬಿಜಾಪುರದ ನಾಡಿಗೆ ಬೆಳ. ಸ್ಮರಿಸುವೆ ನಿಮಗೆ ಶಿರವಾಗಿ, ಶಿರವಾಗಿ. ಬಂತನಾಳಪುರದ ಶಿವನಾಗಿ, ಬಂತನಾಳಪುರದ ಶಿವನಾಗಿ, ಬಿಜಾಪುರ ನಾಡಿಗೆ ಬೆಳಕಾಗಿ, ಬಿಜಾಪುರ ನಾಡಿಗೆ ಬೆಳಕಾಗಿ. ಬಸವ ಬಸವ ಎನ್ನುತ್ತಲೇ ನೀನು ಆಕಲ್ಪ ತರುವ ಸಂಗಮ ಬಸವ ಶಿವಯೋಗಿ, ಸ್ಮರಿಸುವೆ ನಿಮಗೆ ಶಿರವಾಗಿ, ಶಿರವಾಗಿ.
ಬಂದು ಶಿಕ್ಷಣ ಕ್ರಾಂತಿಯ ಮಾಡಿ ನೀರು ನಿಂತಿರುವ ಅಂಗಳೋಳು ಮಾಲಿಂಗ ಗುರುದೇವ ಮಹಾದೇವ ಗುರುದೈವ ಪರಂ ನಾಸ್ತಿ ತಸ್ಮೈ ಸ್ವರ ಶ್ರೀ ಗುರವೇ ನಮಃ. ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಪ್ರಭುಲಿಂಗೇಶ್ವರ ಮಹಾರಾಜ್ ಕಿ ಜೈ. ಏಳುನೂರ ಎಪ್ಪತ್ತು ಅಮರಗಣಗಳ ಮಹಾರಾಜ್ ಕಿ ಜೈ. ಸಂಗನ ಬಸವೇಶ್ವರ ಮಹಾರಾಜ್ ಕಿ ಜೈ. ವೃಷಭಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ ಜೈ. ಷಡಕ್ಷರಿ ಸಿದ್ದರಾಮೇಶ್ವರ ಶಿವಯೋಗಿ ಮಹಾರಾಜ್ ಕಿ ಜೈ. ಮೃಗೇಂದ್ರ ಸ್ವಾಮಿ ಮಹಾರಾಜ್ ಕಿ ಜೈ. ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ. ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮೀಜಿ ಮಹಾರಾಜ್ ಕಿ ಜೈ. ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಏಕದಾ ಭಕ್ತಲಿಂಗ ಹರ ಬೋಲ ಹರ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಏಕದಾ ಭಕ್ತಲಿಂಗ ಹರ ಬೋಲ ಹರ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಫೈನಲಿ ರುದ್ರಾಭಿಷೇಕ ಮತ್ತು ಎಲ್ಲ ಪೂಜೆ ಎಲ್ಲ ಮುಗೀತು ನೋಡ್ರಿ. ಇನ್ನು ಲಾಸ್ಟಿಗೆ ಆಶೀರ್ವಾದ ತೊಗೊಂಡ್ಬಿಟ್ಟು ಮನೆಗೆ ಹೊರಡೋದು. ಆಲ್ರೆಡಿ ಟೈಮ್ ಒಂಬತ್ತು ಗಂಟೆ ಆಗಿ ಬಂದಿತ್ತು. ಅಂದ್ರೆ ಬೆಳಗ್ಗೆ ಆರೂವರೆಯಿಂದ ಸ್ಟಾರ್ಟ್ ಆಗಿದ್ದು ಒಂಬತ್ತು ಗಂಟೆಗೆ ಪೂಜೆ ಮುಗೀತು ನೋಡ್ರಿ. ನನಗೂ ಖುಷಿ ಆಯಿತು ಮತ್ತು ನಮ್ಮ ಮನೆಯವ್ರಿಗೆ ಖುಷಿ ಆಯಿತು. ಫೈನಲಿ ಒಂಬತ್ತು ಗಂಟೆಗೆ ಮನೆಗೆ ಬಂದಿದ್ವಿ. ನನ್ನ ಮಗ ಇದ್ರೆ ಅವಲಕ್ಕಿ ಮಾಡೋಕೆ ರೆಡಿ ಮಾಡ್ಕೊಳಕತ್ತಿದ್ದ. ಜಿಮ್ ಮುಗಿಸ್ಕೊಂಡು ಬಂದುಬಿಟ್ಟು ಅವಲಕ್ಕಿ ಮಾಡ್ಬೇಕಂತ ರೀ. ತನು ಇದ್ರೆ ಈಗ ಎದ್ದಿದ್ಲು ಒಂಬತ್ತು ಗಂಟೆಗೆ. ನಾನಿದ್ರೆ ಇದು ಎಡಿಟ್ ಮಾಡ್ಕೊತ ಕುಂತಿದ್ದೀನಿ. ಅಂದರೆ ಉಪವಾಸ ಇತ್ತಂದ್ರೆ ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಇದು ಎಡಿಟ್ ಮಾಡ್ಕೊತ ಕುಂತಿದ್ದೆ ಒಂಬತ್ತುವರೆಗೆ. ಅಲ್ಲೇ ನಿದ್ದೆ ಹತ್ಬಿಟ್ಟೈತಿ. ಅಂದ್ರೆ ಬೆಳಗ್ಗೆ ಜಲ್ದಿನೇ ಎದ್ದಿದ್ದೆ ಮತ್ತು ನಿನ್ನೆ ರಾತ್ರಿ ಲೇಟ್ ಮಾಡಿ ಮನ್ಕೊಂಡಿದ್ದೆ ಅಲ್ರಿ. ಹೀಗಾಗಿ ನಿದ್ದೆ ಹತ್ಬಿಟ್ಟೈತಿ. ಚೇರ್ ಮೇಲೆ ಕುಂತಲ್ಲೇ ಫುಲ್ ಗೋಣು ಬ್ಯಾನೆ ಆಗ್ಬಿಟ್ಟೈತಿ ಮತ್ತು ಕಣ್ಣೆಲ್ಲ ಒಂಥರ ಅನ್ಸಾಕತ್ತಿದ್ದು. ಅಂದ್ರೆ ತೆಗ್ಯಾಕನ ಆಗಲ್ಲಾಗಿತ್ರಿ, ಆ ಥರ ಕಣ್ಣು ಚುಚ್ಚಾಕತ್ತಿದ್ದು. ಟೈಮ್ ಎರಡು ಗಂಟೆ ಆಗಿ ಬಂದಿತ್ತು. ಇನ್ನು ಸ್ವಲ್ಪ ಊಟಕ್ಕೆ ಅನ್ನ ಮಾಡಿ ಕೊಡ್ಬೇಕಂತ ಅಕ್ಕಿನ ಹಸನ್ ಮಾಡಿಬಿಟ್ಟು ಫಸ್ಟಿಗೆ ದೋಸೆ ಮಾಡ್ಬೇಕು ನಾಳೆ ಅಂಥೇಳಿ ನನ್ನ ಮಕ್ಕಳಿಗೆ ದೋಸೆ ಬೇಕಾಗೈತಿ. ಅದಕ್ಕಾಗಿ ಅಕ್ಕಿ ಮತ್ತೆಲ್ಲ ನೆನೆಸಿಟ್ರಾಯ್ತು, ಸಂಜೆ ಮುಂದಾಗ ರುಬ್ಬಾಕೆ ಬರುತ್ತಂತ ನೆನೆಸಿಡಾಕತ್ತೀನಿ ನೋಡಿರಿ. ಅಕ್ಕಿ ಮತ್ತು ಉದ್ದಿನಬೇಳೆ, ಕಡ್ಲೆಬೇಳೆ, ಸ್ವಲ್ಪ ಮೆಂತ್ಯ ಹಾಕಿ ಒಂದೆರಡು ಮೂರು ಸಲ ತೊಳೆದು ಇಟ್ಬಿಟ್ಟು ಅನ್ನನೂ ಮಾಡಿ ಕೊಟ್ಟೆ ರೀ. ಮತ್ತು ಈಗ ಟೈಮ್ ಇದ್ರೆ ಐದೂವರೆ ಆರು ಗಂಟೆ ಹಾಕಿ ಬಂದೈತೆ ನೋಡಿರಿ. ಬಟಾಟೆ ಕುದ್ಸಾಕ ಇಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ಮಸ್ತಾಗೆ ರೋಡ್ ಸೈಡೆಲ್ಲ ಸಿಗ್ತಾವಲ್ರಿ ವಡಾಪಾವ, ಅದಕ್ಕಿಂತ ಮಸ್ತಾಗೆ ಮನ್ಯಾಗ ಮಾಡ್ಕೋಬೋದು ಸಿಂಪಲ್ಲಾಗಿ ರೀ. ಭಾಳ ಮಸ್ತ್ ಆಗ್ತಾವೆ ಹೊರಗಡೆ ತರಕ್ಕೆ ಅಂತಾರೆ. ನಾವಂತೂ ಜಾಸ್ತಿ ಹೊರಗಡೆ ಯಾವಾಗೂ ತರಕ್ಕೆ ಹೋಗಂಗಿಲ್ಲ ರೀ. ಬೇಕಂದಾಗ ಮನೆಯೊಳಗೆ ಮಾಡ್ಕೊತೀವಿ. ಭಾಳ ದಿವಸದಿಂದ ಮಾಡಿಲ್ಲ ರೀ, ಒಂದು ಆರು ಏಳು ತಿಂಗಳು ಆಯ್ತು ಅನ್ಸುತ್ತೆ, ಜಾಸ್ತಿನೇ ಆಯಿತು ಗೊತ್ತಿಲ್ಲ. ಮತ್ತು ಒಬ್ರು ಸಿಸ್ಟ್ರು ಕೇಳಾಕತ್ತಿದ್ರು ವಡಾಪಾವ್ ರೆಸಿಪಿನ ಶೇರ್ ಮಾಡಿರಿ ಅಕ್ಕ ಅಂತ. ಅದನ್ನ ಈಗ ರೆಸಿಪಿನ ಶೇರ್ ಮಾಡ್ತೀನಿ ರೀ. ನೀವು ಖಂಡಿತ ಈ ರೀತಿ ಟ್ರೈ ಮಾಡಿರಿ, ಭಾಳ ಮಸ್ತ್ ಬರ್ತಾವೆ ಮತ್ತು ಸಿಂಪಲ್ಲಾಗಿ ರೀ, ಜಾಸ್ತಿ ಕಷ್ಟನೂ ಇಲ್ಲ. ಇವತ್ತು ನಾನು ಒಂದೂವರೆ ಕೆ ಜಿ ಬಟಾಟಿದು ವಡಾನ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ನೀವು ಈ ರೀತಿ ಎಲ್ಲ ಸ್ಟಫಿಂಗ್ ರೆಡಿ ಮಾಡಿ ಇಟ್ಬಿಟ್ಟು ಎರಡು ಮೂರು ದಿವ್ಸ ತನಕ ಫ್ರಿಜ್ ಒಳಗೂ ಇಟ್ಕೋಬೋದು, ಅದೇನು ಹಾಳಾಗಂಗಿಲ್ಲ ರೀ. ಈಗ ಒಂದೂವರೆ ಕೆ ಜಿ ಅಷ್ಟು ಬಟಾಟಿನ ಎರಡು ಒಳಗೆ ಅಂದ್ರೆ ಒಂದ್ರೊಳಗೆ ಎರಡು ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಬೇಕು. ಯಾವಾಗಲೂ ನಾವು ಗೆಣಸಿನ್ಕಾಯಿ ಆಗಲಿ ಬಟಾಟೆ ಆಗಲಿ ಕುದ್ಸಂದಾಗ ಜಾಸ್ತಿ ನೀರು ಹಾಕಬಾರ್ದು. ಒಂದು ಸಣ್ಣ ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಒಂಚೂರು ಉಪ್ಪು ಹಾಕಿ ಬೆನ್ಸಾಕಿಡ್ಬೇಕು ರೀ. ಒಂದು ಎರಡು ಮೂರು ವಿಷಲ್ಲ ಕೂಗಿಸ್ಬಿಟ್ರೆ ಕುಕ್ಕರ್ ಒಳಗೆ ಬೆಂದು ಬಿಡ್ತಾವೆ. ಈ ಕಡೆ ನಾನು ಅದಕ್ಕೊಂದು ಪೇಸ್ಟ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ಇದೇ ಈ ರೀತಿ ಒಂದು ಪೇಸ್ಟ್ ಇದ್ಬಿಟ್ರೆ ಸಿಂಪಲ್ಲಾಗಿ ಅದು ಏನಂತ ವಡ ಮಾಡ್ಕೊಳಕ್ಕೆ ಪಲ್ಯನ ರೆಡಿ ಮಾಡ್ಕೋಬೋದು. ಇದಕ್ಕೆ ಉಳ್ಳಾಗಡ್ಡಿದೇನೋ ಹಾಕಕ್ಕೆ ಹೋಗಬಾರ್ದು. ಬರೀ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಪುದೀನ ಮೇನಾಗಿ ಬೇಕಾಗಿದ್ದರೆ ಇದಿಷ್ಟು ಇದ್ಬಿಟ್ರೆ ಮಸ್ತಾಗೆ ವಡಾನ ರೆಡಿ ಆಗ್ತಾವೆ ನೋಡಿರಿ. ಈಗ ನಾನು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಮತ್ತು ಒಂದು ಎರಡು ಮೂರು ಗಡ್ಡಿಯಷ್ಟು ಬೆಳ್ಳುಳ್ಳಿ ರೀ, ಮತ್ತು ಒಂದು ಎರಡು ಮೂರು ಇಂಚಷ್ಟು ಶುಂಠಿನ ರೀ. ಅಂದ್ರೆ ಬೆಳ್ಳುಳ್ಳಿಕ್ಕಿಂತ ಸ್ವಲ್ಪ ಕಡಿಮೆ ಶುಂಠಿ ಹಾಕಬೇಕಾಗುತ್ತೆ. ಈಗ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಮತ್ತು ಫ್ರೆಶ್ ಆಗಿ ಪುದೀನ ಮತ್ತು ಕೊತ್ತಂಬರಿ ಹಾಕಿಬಿಟ್ಟು ಪೇಸ್ಟ ರೆಡಿ ಮಾಡ್ಕೋಬೇಕಾಗುತ್ತೆ ರೀ. ಇದು ನಾನು ಹಚ್ಚಿದ್ದ ಪುದೀನ ನೋಡಿರಿ ಎಷ್ಟು ಮಸ್ತಾಗೆ ಸ್ಮೆಲ್ ಬರಾಕತ್ತಿತ್ತಂದ್ರೆ ಹರಿದ ತಕ್ಷಣ ಅದು ಫ್ರೆಶ್ ಆಗಿರ್ತೈತಲ್ರಿ, ಸ್ಮೆಲ್ ಜಾಸ್ತಿ ಬರುತ್ತೆ. ಈಗ ಪುದೀನ ಮತ್ತು ಕೊತ್ತಂಬರಿ ಹಾಕಿಬಿಟ್ಟು ಪೇಸ್ಟ ರೆಡಿ ಮಾಡ್ಕೊತೀನಿ ನೋಡಿರಿ. ಈ ರೀತಿ ಒಂದು ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದನ್ನ ವಡ ಮಾಡಮ್ದಾಗ ಅಂದ್ರೆ ಅದು ಪಲ್ಯ ಸ್ಟಫಿಂಗ್ ಏನು ರೆಡಿ ಮಾಡ್ಕೊತೀವಲ್ರಿ ಅದಕ್ಕೆ ಹಾಕಕ್ಕೆ ಬರುತ್ತೆ. ಅದಕ್ಕಾಗಿ ರೆಡಿ ಮಾಡಿ ಇಟ್ಕೊಳಕತ್ತೀನಿ ರೀ. ಈ ಕಡೆ ಬಟಾಟೆ ಕುದ್ಸಾಕಿ ಇಟ್ಬಿಟ್ಟು ಇದಕ್ಕೆ ನಾನು ಗ್ರೀನ್ ಚಟ್ನಿ ಮಾಡ್ಕೊತೀನಿ. ಅದ್ರ ಪೂರ್ತಿ ಚಟ್ನಿ ತಗೊಳಕ್ಕೆ ಹೋಗಂಗಿಲ್ಲ ರೀ. ಅದ್ರಾಗ ಒಂದು ಮೂರ್ನಾಲ್ಕು ಚಮಚದಷ್ಟು ಚಟ್ನಿನ ಅದು ಇಟ್ಬಿಟ್ಟು ಅದಕ್ಕೆ ಮೆಣಸಿನ್ಕಾಯಿ ಶುಂಠಿ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕಾಗಿ ಅದಕ್ಕೆ ಒಂದು ಸ್ವಲ್ಪ ಚಟ್ನಿ ಇಟ್ಟು ಆಮೇಲೆ ಒಂದು ಹಿಡಿಯಷ್ಟು ಪುದೀನ ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ರೀ, ಮತ್ತು ಒಂದು ಸಣ್ಣ ಬಟ್ಲಷ್ಟು ಮೊಸರು ಹಾಕಬೇಕು. ಮೊಸರು ಹಾಕೋದ್ರಿಂದ ಚಟ್ನಿ ಟೇಸ್ಟ್ನೂ ಬರುತ್ತೆ ರೀ ಮತ್ತು ತಿಕ್ಕಾಗಿ ಬರುತ್ತೆ. ನೀವು ಹಂಗೆ ಮಾಡ್ಕೊಂಬಿಟ್ರೆ ಅದು ಗಟ್ಟಿ ಬರೋಂಗಿಲ್ಲ ರೀ. ಅದಕ್ಕಾಗಿ ಒಂದು ಬಟ್ಲಷ್ಟು ಮೊಸರು ಮತ್ತು ಸ್ವಲ್ಪ ಕಲ್ಲುಪ್ಪು ಮತ್ತು ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಮತ್ತು ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕಬೇಕಾಗುತ್ತೆ ರೀ. ಅಂದರೆ ಅದು ಪುದೀನ ಮತ್ತು ಶುಂಠಿ ಎಲ್ಲ ಹಾಕಿರ್ತೀವಲ್ರಿ, ಸ್ವಲ್ಪ ನಿಂಬೆಹಣ್ಣು ರಸ ಮತ್ತು ಸ್ವಲ್ಪ ಸಕ್ಕರೆ ಹಾಕಿದಾಗ ಅದು ಅದ್ರದ್ದು ಇದು ಕಮ್ಮಿ ಆಗೋತ್ರಿ, ಟೇಸ್ಟ್ ಆಗುತ್ತೆ. ಮತ್ತು ಬಾಯಿ ಒಳಗೆ ರುಚಿ ಮತ್ತು ಏನಂತಾರೆ ಕಟ್ಟ ಮಿಟ್ಟ ಆ ಥರ ಚಲೋ ಅನ್ನಿಸ್ತೈತ್ರಿ ತಿನ್ನಾಕ ಪುದೀನ ಚಟ್ನಿ. ನೀವು ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಈ ರೀತಿ ಮಾಡ್ತೀನಿ. ಈಗ ಬಟಾಟಿ ಏನು ಕುದಿಸಿಟ್ಟಿದ್ದೆ ಅಲ್ರಿ, ಅವನ್ನ ತಣ್ಣಗಾದ್ಮೇಲೆ ಸೊಪ್ಪಿನೆಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೀನಿ. ಈಗ ಅದು ಸ್ಟಫಿಂಗ್ ರೆಡಿ ಮಾಡ್ಕೊಳಕ್ರಿ, ಅಂದ್ರೆ ವಡಾ ಮಾಡಕ್ಕೆ ಫಸ್ಟಿಗೆ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಅಂದ್ರೆ ಜಾಸ್ತಿ ಒಗ್ಗರಣೆ ಹುರ್ಕೋದೇನಿಲ್ಲ ರೀ, ಜಸ್ಟ್ ಎಣ್ಣೆ ಒಳಗೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು ಮೆಣಸಿನ್ಕಾಯಿ ಪೇಸ್ಟ್. ಅದಕ್ಕಾಗಿ ಒಂದು ಎರಡು ಚಮಚ ಅಷ್ಟು ಎಣ್ಣೆ, ಜೀರಿಗೆ, ಸಾಸ್ಬಿ ಮತ್ತು ಸ್ವಲ್ಪ ಧನಿಯಾ ರೀ, ಅಂದ್ರೆ ಕೊತ್ತಂಬರಿ ಕಾಳನ್ನ ಸ್ವಲ್ಪ ತರಿ ತರಿಯಾಗಿ ಕುಟ್ಬಿಟ್ಟು ಹಾಕಬೇಕು. ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಇಲ್ಲಿ ಏನು ಪೇಸ್ಟ್ ರೆಡಿ ಮಾಡಿ ಇಟ್ಟಿದ್ದೀವಲ್ರಿ, ಅದನ್ನ ಹಾಕಿಬಿಟ್ಟು ಎಣ್ಣೆ ಒಳಗೆ ಒಂದು ಸ್ವಲ್ಪ ಹುರ್ಕೋಬೇಕು, ಜಾಸ್ತಿಯನ್ನು ಹುರಿದು ಬೇಕಾಗಿಲ್ಲ. ಸ್ವಲ್ಪ ಹುರ್ಕೊಂಡ್ಮೇಲೆ ಇದಕ್ಕೆ ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ನಾರ್ಮಲ್ ಸಾಲ್ಟ್ ಮತ್ತು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ ರೀ. ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಏನೈತಲ್ಲ ಜಾಸ್ತಿ ಆಗುತ್ತೆ, ಅದಕ್ಕಾಗಿ ರೀ. ಮತ್ತು ಯಾವುದೇ ಆಗಲಿ ಅದು ಹೊರಗಡೆ ಏನು ಸಿಗ್ತೈತಲ್ರಿ ವಡಾಪಾವ್, ಬೇಲ್ಪುರಿ, ಅದಕ್ಕೆಲ್ಲ ಚಾಟ್ ಮಸಾಲ ಮತ್ತು ಬ್ಲ್ಯಾಕ್ ಸಾಲ್ಟ್ ಹಾಕ್ತಾರೆ, ಅದು ಟೇಸ್ಟ್ ಬರುತ್ತೆ. ಅದಕ್ಕಾಗಿ ನಾನು ಬ್ಲ್ಯಾಕ್ ಸಾಲ್ಟ್ನು ಸ್ವಲ್ಪ ಹಾಕಿದ್ದೀನಿ ರೀ. ಅದನ್ನ ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕು. ಅಂದ್ರೆ ಗ್ಯಾಸ್ ಹಚ್ಚಿ ಬೆನ್ಸೋದೇನು ಬೇಕಾಗಿಲ್ಲ ರೀ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಟ್ಟು ಬಟಾಟಿ ಕುದಿಸಿಟ್ಟಿದ್ದನ್ನು ಎಲ್ಲ ಕೈಲೇ ಮ್ಯಾಶ್ ಮಾಡಿಬಿಟ್ಟು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ.
ತೋರ್ ಬ್ಯಾರದ ಕಟ್ಗಿ ತೋರ್ ಕಟ್ಗಿದ.
ಬೇಡ, ಅದು ಮಾಡ್ದೈತೆ ಮೊನ್ನೆ ಏನೋ ಮಾಡಕ್ಕೆ ಹೋಗಿ ಅಲ್ಲೇ ಮನ್ಯಾಗ.
ಏನ ಮಾಡಕ್ ಹೋಗಿ ಏನು ಯುದ್ಧ ಗಿದ್ದ ಆಡಕ್ ಹೋಗಿದ್ರ ಚಮಚದ.
ಹ್ಞೂ ಇದ್ದಾಳಕ್ಕೆ ಹೋಗಿದ್ದೆ. ಬರ್ತೀನಿ ನೀನು ಇದ್ದಾಳೆ. ಎಲ್ಲ ಬಟಾಟಿ ಮ್ಯಾಶ್ ಮಾಡಿ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಬುಟ್ಟಿ ಒಳಗೆ ಅದು ನೀಟಾಗಿ ಮಿಕ್ಸ್ ಆಗಲಾಗಿತ್ತು, ಯಾಕಂದ್ರೆ ಅದು ಬುಟ್ಟಿ ಸಣ್ಣದಾಗಿತ್ತಲ್ರಿ. ಅದಕ್ಕಾಗಿ ಮತ್ತು ಪರಾತೊಳಗೆ ಹಾಕಿಬಿಟ್ಟು ಕೈಲಿ ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾವು ಏನೇ ಮಾಡಿಬಿಟ್ರು ಕೈಲಿ ಹಾಕಿ ಅದನ್ನ ಮಿಕ್ಸ್ ಮಾಡ್ದಂಗೆ ಆಗೋದೇ ಇಲ್ಲ ರೀ. ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕೆ ಏನು ಹಿಂಗೆ ಕಿವುಚಾಕತ್ತಿ ಅಂತೇಳಿ. ಯಾವುದೇ ಕೆಲಸ ಕೈಲೇ ಮಾಡಿದಷ್ಟು ಪರ್ಫೆಕ್ಟಾಗಿ ಚಮಚದಲ್ಲೇ ಮಾಡಿಬಿಟ್ರೆ ನೀಟಾಗಿ ಆಗಂಗಿಲ್ಲ ಅಲ್ರಿ. ಅದಕ್ಕಾಗಿ ನಾನು ಕೈಲೇ ಈ ರೀತಿ ಗೋಧಿ ಹಿಟ್ಟು ಕಲಸ್ದಂಗೆ ಕಲಸ್ಬಿಟ್ಟು ಉಂಡಿನ ಮಾಡಿ ಇಟ್ಕೊತೀನಿ ರೀ. ಈ ರೀತಿ ಈ ಸೈಜ್ ಉಂಡೆ ಮಾಡಿ ಇಟ್ಕೋಬೇಕಾಗುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ನೀವು ದೊಡ್ಡ ಉಂಡೆ ಮಾಡಿಬಿಟ್ರೆ ಅದು ವಡಾಕ್ಕಿಂತ ಜಾ ಅಂದ್ರೆ ಸಾರಿ ಪಾವ್ಕ್ಕಿಂತ ಜಾಸ್ತಿ ದೊಡ್ಡದು ವಡಾನೇ ಆಗೋತ್ರಿ. ಅದಕ್ಕಾಗಿ ಈ ಸೈಜ್ ಒಳಗೆ ಎಲ್ಲ ಉಂಡಿನ ರೆಡಿ ಮಾಡಿ ಇಟ್ಕೊಳಕಂತೀನಿ ನೋಡಿರಿ. ಅಂದ್ರೆ ಭಾಳ ಮಸ್ತ್ ಬರ್ತಾವೆ. ನನಗಂತೂ ಒಂದು ಸಾವಿರ ಮಂದಿಗೆ ವಡಾಪಾವ್ ಮಾಡಿಕೊಡು ಅಂದ್ರೆ ಮಾಡಿಕೊಡ್ತೀನಿ ನೋಡಿರಿ. ನಂಗೆ ಖುಷಿ ಆಗ್ತೈತಿ, ಯಾಕಂದ್ರೆ ಜಾಸ್ತಿ ಏನು ಎಫೆಕ್ಟ್ ಹಾಕೋದು ಬೇಕಾಗಿಲ್ಲ ರೀ. ಆಲ್ಮೋಸ್ಟ್ ಜಾಸ್ತಿ ಜನ ವಡಾಪಾವ್ ಅಂತೂ ಹೊರಗಡೆಯಿಂದ ತಂದು ತಿಂತಾರೆ. ಜಾಸ್ತಿ ಜನ ಇದ್ದಾಗ ಮನೆಯೊಳಗೆ ಈ ರೀತಿ ಮಾಡಿಕೊಂಡು ತಿನ್ಬೋದು. ಅಂದರೆ ಒಬ್ಬರೇ ಇಬ್ಬರೇ ಇದ್ದಾಗ ಇಷ್ಟೆಲ್ಲ ಯಾವಾಗ ರೆಡಿ ಮಾಡೋದಪ್ಪ, ಹೋಲ್ ಬಿಡು ಅಂತೇಳಿ ಹೊರಗಡೆಯಿಂದ ತಂದು ತಿಂದ್ರೆ ಪರವಾಗಿಲ್ಲ. ಮನೆಯೊಳಗೆ ಒಂದು ಏಳೆಂಟು ಜನ ಇದ್ದಾಗ ಒಂದು ತಾಸು ಟೈಮ್ ಕೊಟ್ಬಿಟ್ರಾಯ್ತು, ಮಸ್ತಾಗೆ ಮನೆ ಮಂದಿಗೆಲ್ಲ ಜಾಸ್ತಿ ಹೊಟ್ಟೆ ತುಂಬ ತಿನ್ನಷ್ಟು ವಡಾಪಾವನ ಮನೆಯೊಳಗೆ ರೆಡಿ ಮಾಡ್ಕೋಬೋದು. ಮತ್ತು ಖರ್ಚುನೂ ಕಮ್ಮಿ ರೀ, ದುಡ್ಡು ಉಳಿತಾಯ ಆಗ್ತೈತಿ, ಮತ್ತು ಫ್ರೆಶ್ ಆಗಿರ್ತೈತಲ್ಲ ಹೊರಗಡೆಗಿಂತ ಅನಿಸುತ್ತೆ ನನಗೆ. ಬಟ್ ಅವ್ರವ್ರ ಇಚ್ಛೆ ಅವರಿಗೆ ಬಿಟ್ಟಿದ್ರಿ. ನನಗಂತೂ ಹೊರಗಡೆಕ್ಕಿಂತ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಖುಷಿ ಆಗುತ್ತೆ ನೋಡ್ರಿ. ಮೊನ್ನೆ ಎರಡು ಸಲ ಜಾತ್ರೆಗೆ ಹೋಗಿದ್ವಿ, ಬಟ್ ಹೊರಗಡೆಯಿಂದ ಏನೂ ತಿಂದು ಬರಾಕನೇ ಆಗಲಿಲ್ಲ. ಅದಕ್ಕಾಗಿ ಇವತ್ತು ರೆಡಿ ಮಾಡಿ ಕೊಟ್ರಾಯ್ತಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ಸ್ವಲ್ಪ ಬೇರೆ ಕಡೆ ಹೋಗಿ ತಿನ್ನೋಣ ಅಂತ ಹೇಳಿ, ಅಂದ್ರೆ ಮನ್ಯಾಗ ಕುಂತು ತಿಂದ್ಬಿಟ್ರೆ ಆ ರೀತಿ ಅನ್ಸಂಗಿಲ್ಲ ಹೊರಗಡೆ ಹೋಗಿ ತಿಂದಂಗೆ. ಅದಕ್ಕಾಗಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಲಿಂಗದ ಗುಡಿ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ರೀ. ಅದಕ್ಕಾಗಿ ಇಷ್ಟೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದು. ಈಗ ಉಂಡೆ ಎಲ್ಲ ಮಾಡಿಟ್ಮೇಲೆ ಹಿಟ್ಟು ಕಲಿಸ್ಕೋಬೇಕಲ್ರಿ. ಅದಕ್ಕೆ ಕಡ್ಲಿ ಹಿಟ್ಟು ಮತ್ತು ಸ್ವಲ್ಪ ಅಡ್ಗೆ ಸೋಡಾ, ಅಜ್ವೈನ, ಜೀರಿಗೆ ಮತ್ತು ರುಚಿ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಚಲೋ ಹೊತ್ನಾಗೆ ಕಲಸಿಡ್ಬೇಕ್ರಿ. ಈಗ ಅದನ್ನು ಕಲಸಿ ಇಟ್ಟಿದ್ದೀನಿ. ಈ ಕಡೆ ಎಣ್ಣೆನೂ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ನೋಡ್ರಿ. ಇನ್ನು ಮಸ್ತಾಗೆ ಪಟ್ ಪಟ್ ಅಂಥೇಳಿ ವಡಾನ ಫ್ರೈ ಮಾಡಿಬಿಡ್ತೀನಿ. ಇಷ್ಟು ಸಿಂಪಲ್ಲಾಗಿ ಅಲ್ರಿ ವಡಾಪಾವ್ ಮಾಡೋದು, ದೊಡ್ಡ ಕೆಲಸನೇ ಅಲ್ಲ ನನಗಂತೂ. ಎಷ್ಟಾರ ಮಾಡಿಕೊಡು ಅಂತೇಳಿ ನೀವು ಅದು ತಿನ್ನೋರು ಗಟ್ಟಿ ಇರ್ಬೇಕು ಅಷ್ಟೇ ರೀ, ಮಾಡೋಕ್ಕಂತೂ ಬೇಸರ ಆಗೋದೇ ಇಲ್ಲ. ಇಷ್ಟು ಮಾಡಿಬಿಟ್ರೆ ಎಲ್ಲರದು ಹೊಟ್ಟೆ ತುಂಬಿ ಇನ್ನೂ ಉಳಿದಿದ್ದು ಅಷ್ಟು ವಡಾಪಾವ ಅಂದ್ರೆ ವಡಾ ರೆಡಿಯಾಗಿದ್ದು ನೋಡ್ರಿ. ಪಾವ್ ಇದ್ದಿದ್ದಿಲ್ಲ ಅಂದ್ರೂ ಇವು ಬರೀ ವಡಾ ಅಷ್ಟ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸ್ವೀಟ್ ಚಟ್ನಿ, ಗ್ರೀನ್ ಚಟ್ನಿ ಮತ್ತು ಸ್ವಲ್ಪ ಉಳ್ಳಾಗಡ್ಡಿ ಸೇವ್ ಹಾಕೊಂಡು ತಿಂದರೆ ಅದನ್ನೂ ಮಸ್ತ್ ಹತ್ತೈತ್ರಿ. ಪಾವ್ ತರಕ್ಕೆ ಆಗಲಿಲ್ಲ ಅಕಸ್ಮಾತ್ ಮತ್ತು ಇಷ್ಟ ಇಲ್ಲ ಅಂದ್ರೆ ಹೊರಗಡೆದು ಇದಕ್ಕೂ ಆ ರೀತಿ ಮಾಡಿಕೊಂಡು ತಿನ್ಬೋದು. ಈಗ ನಾನೆಲ್ಲ ಬಿಡಾಕತ್ತಿದ್ದೆ ರೀ. ನನ್ನ ಮಗ ಇದ್ರೆ ನಾನು ತೆಗಿತೀನಿ ಮಮ್ಮಿ ಅಂತ ಬಂದ ನೋಡ್ರಿ. ಅಂದ್ರೆ ಕೈಯೆಲ್ಲ ಹೊಲಸಾಗಿರ್ತೈತಿ, ನಾನು ತೆಗಿತೀನಿ, ನೀವು ಯಾಕೆ ಹೈರಾಣ ಆಗ್ತೀರಂತ ತೆಗ್ಯಾಕತ್ತಿದ್ದೆ ರೀ. ಅಂದ್ರೆ ಫ್ರೈ ಆದಮೇಲೆ ಇನ್ನು ಎಲ್ಲನೂ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ರೀ ಪಟ್ ಪಟ್ ಅಂಥೇಳಿ. ಮತ್ತು ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ ರೀ, ಜಸ್ಟ್ ಒಂದು ಏನಂತಾರೆ ಅರ್ಧ ತಾಸು ಆದ್ರೆ ಸಾಕಾಗುತ್ತೆ. ಒಂದು ನಾಲ್ಕೈದು ಜನಕ್ಕೆ ಆಗಷ್ಟು ಪ ವಡಾನ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಪಾವು ಮನ್ಯಾಗ ಮಾಡ್ಬೇಕಂತ ಅನ್ಕೊ ಅಂದ್ಕೊಂಡಿದ್ದೆ, ಬಟ್ ಮಾಡೋಕ್ಕಾಗಲಿಲ್ಲ ರೀ. ಅದಕ್ಕೆ ಈಸ್ಟ್ ಬೇಕಾಗುತ್ತಲ್ಲ, ಅದಕ್ಕಾಗಿ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಒಂದು ಸಲ ಮಾಡ್ಬೇಕಂದೈತಿ, ಭಾಳ ದಿವಸದಿಂದ ಅನ್ಕೊಳಕತ್ತೀನಿ, ಬಟ್ ಈಸ್ಟ್ ಇಲ್ಲಾರ ಬಿಟ್ಟಕ್ಕೆ ಮಾಡೋಕ್ಕೆ ಹೋಗಿಲ್ಲ ರೀ. ವಡಾ ಸಾರಿ ಪಾವು ಮಾಡೋಕ್ಕೇನೈತಿಲ್ಲ, ಈಸ್ಟ್ ಇದ್ರೇ ಅದು ಅಷ್ಟು ಸಾಫ್ಟಾಗಿ ಬರ್ತೈತಿ. ಹೊರಗಡೆಯಿಂದ ತಂದ್ರೆ ಐತಂತೇಳಿ ಮಾಡೋಕ್ಕೆ ಹೋಗಲಿಲ್ಲ ರೀ. ಈಗ ವಡ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ಡಬ್ಬಿಗೆ ಹಾಕಿ ಇಟ್ಕೊಳಕಂತೀನಿ. ಅಂದ್ರೆ ಬಿಸಿ ಹಾಕಿ ಇಟ್ಬಿಟ್ರೆ ಒಯ್ಯಾಕ ಈಜಿ ಆಗುತ್ತಲ್ರಿ. ಕೆಳಗಡೆ ಒಂದು ಎರಡು ಮೂರು ಪೇಪರ್ ಹಾಕಿಬಿಟ್ಟು ಈ ರೀತಿ ಮ್ಯಾಲೆ ಹಾಕಿ ಮ್ಯಾಲೆ ಒಂದೆರಡು ಪೇಪರ್ ಹಾಕಿ ಮುಚ್ಚಬೇಕಾಗುತ್ತೆ ರೀ. ಇಲ್ಲಾಂದ್ರೆ ನೀವು ಡಬ್ಬಿ ಒಳಗೆ ಬಿಸಿ ಹಂಗೆ ಮುಚ್ಚಿಬಿಟ್ರೆ ನೀರು ಬಿಟ್ಟು ಎಲ್ಲ ಮೆತ್ತಗಾಗ್ಬಿಡ್ತಾವ್ರಿ. ಅದಕ್ಕಾಗಿ ಕೆಳಗಡೆ ಮತ್ತು ಮ್ಯಾಲೆ ಪೇಪರ್ ಹಾಕಿಬಿಟ್ಟನ ಡಬ್ಬಿ ಒಳಗೆ ಮುಚ್ಚಬೇಕಾಗುತ್ತೆ. ಈಗೆಲ್ಲನೂ ಡ ಫ್ರೈ ಮಾಡಿಬಿಟ್ಟು ಡಬ್ಬಿಗೆ ಹಾಕಿ ಸ್ವೀಟ್ ಚಟ್ನಿ ಮತ್ತು ಟೊಮೆಟೊ ಸಾಸ್ ಸಾರಿ ಪುದೀನ ಚಟ್ನಿ, ಟೊಮೆಟೊ ಸಾಸ್ ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ ರೀ. ಅಂದ್ರೆ ಗ್ರೀನ್ ಚಟ್ನಿ ರೆಡಿ ಮಾಡಿದ್ದೀನಿ, ಟೊಮೆಟೊ ಸಾಸ್ ಅಂತೂ ಮೊನ್ನೆ ಮಾಡಿದ್ದನ್ನು ಐತ್ರಿ. ಅದಕ್ಕಾಗಿ ಸ್ವೀಟ್ ಚಟ್ನಿ ಮಾಡೋಕೆ ಹೋಗಲಿಲ್ಲ.
ಅಂದ್ರೆ ಇದೇ ಚಂದ ಆಗ್ತೈತಿ.
ಇದನ್ನ ಮಡಚಿಡು. ಒಟ್ ಒಳ್ಳೇದಾಗಲ್ಲ ನನ್ ಜೀವನದಾಗ ಯಾವಾಗ.
ಉಳ್ಕಿದವ್ರಿಗೆ ಕಾಡ್ಕೋತಿರೋದು.
ನಾನ್ ಆರಾಮಾಗಿರ್ಬೇಕ.
ಹ್ಮ್ ಯಾರು ಹಿಡ್ಕೋತ ಹೇಳಿದ್ನ ಅದಕ್ಕ. Wish you happy birthday to you. Wish you happy birthday to you. Happy birthday to you ಮಾ. Happy birthday to you.
May God bless you. May God bless you.
Patni.
And your dream, your wish come true. Happy birthday, happy birthday to you.
ಕೊಡ್ರಿ ಈಗಾರ ಯಾರು ಅದಾರ?
ಮನುಗ ಪಾವ್ ತೊಂಬ ಅಂತ ನಾವು ಕಳ್ಸೀವ್ರಿ. ಅಂದ್ರೆ ವಡಾಪಾವ್ ತಿನ್ನಾಕ ಮನು ಇದ್ರೆ ಸರ್ಪ್ರೈಸಾಗಿ ಕೇಕ್ ತಂದ. ಅಂದ್ರೆ ಹೋದ್ಸಲ ಕೇಕ್ ಕಟ್ ಮಾಡೋ ಮುಂದಾಗ ಯಾವ ರೀತಿ ಆಗೈತೆ ಅಂತ ಆಲ್ಮೋಸ್ಟ್ ಅದ ವಿಡಿಯೋ ಶೇರ್ ಮಾಡಿನಲ್ರಿ, ನೋಡಿದವ್ರಿಗೆ ಗೊತ್ತಿದ್ದೇ ಇರ್ತೈತಿ. ಭಾಳ ಬೇಜಾರು ಮಾಡ್ಕೊಂಡಿದ್ದೆ ಅತ್ತಿದಿನೂ ಕೂಡ. ಒಟ್ಟು ಈ ಸಲ ಖುಷಿ ಆಯಿತು. ಬಟ್ ಕೇಕ್ ತರಬೇಡಪ್ಪ ಅಂತ ಅಂದಿದ್ದೆ ನಾನು ಅಡ್ವಾನ್ಸ್ ಅಂದ್ರೆ ಹೇಳ್ದೇ ತಂದುಬಿಟ್ಟಿದ್ದೆ. ಅದಕ್ಕಾಗಿ ಅವ್ನ ಖುಷಿಗೋಸ್ಕರ ಆದರೂ ಕೇಕ್ ಕಟ್ ಮಾಡಿದ್ದೀನಿ. ಹೋದ ಸಲನೂ ಅಷ್ಟೇ ರೀ, ಈ ಸಲನೂ ಅಷ್ಟೇ. ಯಾಕಂದರೆ ಲೈಫ್ ಒಳಗೆ ಇದು ಎರಡನೇ ಸಲ ಕೇಕ್ ಕಟ್ ಮಾಡಾಕತ್ತಿದ್ದು. ಯಾವಾಗಲೂ ನಮ್ಮ ತಂದೆ ತಾಯಿ ಆಗಲಿ ಬರ್ತಡೇ ಸೆಲೆಬ್ರೇಷನ್ ಮಾಡಿಲ್ಲ, ಮತ್ತು ನಮ್ಮ ಮನೆಯವರಾಗಲಿ ನನ್ನ ಬರ್ತಡೇ ಸೆಲೆಬ್ರೇಷನ್ ಮಾಡಿಲ್ಲ ರೀ. ಈಗ ಮಗನ ಕಡೆಯಿಂದ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳಂಗೆ ಆಗೈತಿ. ಅಂದ್ರೆ ಖುಷಿ ಆಯಿತು ನನಗಂತೂ. ಏನ್ರ ಬರ್ತಡೇ ಆಗಲಿ ಮತ್ತು ಏನ್ರ ಹಬ್ಬ ಬಂದುಬಿಟ್ರೆ ಭಾಳ ಟೆನ್ಷನ್ ಆಗ್ತಾ ಇರ್ತೈತ್ರಿ. ಯಾಕಂದ್ರೆ ನಮ್ಮ ಮನೆಯವ್ರ ಸಲ ನಂಗೆ ಭಾಳ ಟೆನ್ಷನ್ ಅನಿಸ್ತಿರ್ತೈತಿ. ಅಂದ್ರೆ ಮುದ್ದಮ್ಮ ಅವತ್ತವರು ನನಗೆ ಅಳಸ್ಲೇ ಬಿಡಂಗಿಲ್ಲ. ಅಂದ್ರೆ ಹೋದ ಸಲ ಅಂತೂ ನ್ಯೂ ಇಯರ್ ಹಿಡ್ಕೊಂಡು ಅಳಸ್ತಾನೆ ಬಂದಿದ್ದಿರು. ಈ ಸಲ ಅಂತೂ ನ್ಯೂ ಇಯರ್ಗೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ ರೀ. ನನ್ನ ಪಾಡಿಗೆ ನಾನು ಇದ್ದೆ, ಏನೂ ಸೆಲೆಬ್ರೇಷನ್ ಮಾಡ್ಕೊಳಕ್ಕೆ ಮಾಡಕ್ಕೆ ಹೋಗಲಿಲ್ಲ ಅಂದ್ರೂ ಸುಮ್ಮನೆ ರಿಲ್ಯಾಕ್ಸ್ ಆಗಿದ್ದೆ. ಆದರೆ ಈ ಸಲ ಬರ್ತಡೇಗೆ ಮಾತ್ರ ಯಾವ ಟೆನ್ಷನ್ನೂ ಆಗಲಿಲ್ಲ ನೋಡಿರಿ. ಅದು ಸೆಕೆಂಡ್ ಅಂದ್ರೆ sorry cake second time cut ಮಾಡಿದ್ದು. ಆದ್ರೆ ಫಸ್ಟ್ ಟೈಮ್ ಇಷ್ಟು ವರ್ಷ ಒಳಗೆ ಫಸ್ಟ್ ಟೈಮ್ ಇಷ್ಟು ಡೇ ಫುಲ್ ಡೇ ಖುಷಿಯಾಗಿದ್ದಿದ್ದು ನೋಡಿರಿ. ರೀ ಹೋಟೆಲ್ಗೆ ಹೋಗಿ ಎಂಜಾಯ್ ಮಾಡೋಕ್ಕಿಂತ ಈ ರೀತಿ ಮನೆಯೊಳಗೆ ಸಿಂಪಲಾಗಿ ಮಾಡ್ಕೊಂಬಂದು ಇಲ್ಲಿ ಹೊರಗಡೆ ಕುಂತು ತಿಂದ್ಬಿಟ್ರೆ ಖುಷಿ ಆಗ್ತೈತಲ್ರಿ. ಆಲ್ರೆಡಿ ಟೈಮ್ ಈಗ ಎಂಟೂವರೆ ಒಂಬತ್ತು ಗಂಟೆ ಹಾಕಿ ಬಂದಿತ್ತು. ಇನ್ನು ಪಟ್ ಪಟ್ ಅಂತ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಹೋಗ್ಬೇಕು ಅಂದ್ರೆ ಲೇಟ್ ಆಗುತ್ತಲ್ರಿ. ಮನೆಗೆ ಬರಾಕೆ ನಮ್ಗೆ ಹತ್ತುವರೆ ಹಾಕಿ ಬಂದಿತ್ತು, ಲೇಟ್ ಆಗಿತ್ತು ರೀ. ಆಲ್ರೆಡಿ ಒಂಬತ್ತು ಗಂಟೆಗೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಎಲ್ಲ ಮುಗಿಸಿ ಮನೆಗೆ ಬರಾಕ ಹತ್ತುವರೆ ಆಗಿತ್ತು. ಹಿಂಗಾಗಿ ಎಲ್ಲ ಈ ರೀತಿ ಸಿಂಪಲಾಗೆ ಬರ್ತಡೇ ಪಾರ್ಟಿ ಸೆಲೆಬ್ರೇಷನ್ ಮಾಡಿದ್ವಿ ನೋಡ್ರಿ. ನಿಮಗೆ ಇಷ್ಟ ಆಗೈತೆ ಇಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಫುಲ್ ಡೇ ಖುಷಿ ಆಯ್ತು ನೋಡ್ರಿ. ಇವತ್ತಂತೂ ಮುಂಜಾನೆ ಅಭಿಷೇಕ ಮತ್ತು ಸಂಜೆ ಮುಂದೆ ಈ ರೀತಿ ಸರ್ಪ್ರೈಸ್ ಕೇಕ್ ಕಟ್ಟಿಂಗ್ ಆಗಲಿ ಮತ್ತು ಈ ರೀತಿ ಎಲ್ಲರೂ ಕೂಡಿಬಿಟ್ಟು ಏನೇ ನಾವು ತಿಂದ್ಬಿಟ್ರೆ ನನಗೆ ಖುಷಿ ಆಗ್ತೈತ್ರಿ. ಒಬ್ಬರೇ ತಿನ್ನೋದು ನಂಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಅದಕ್ಕಂತಾನೆ ಹೊರಗಡೆ ಬಂದಿದ್ದು. ನಮ್ಮ ಮನೆಯವ್ರಿಗೆ ಬಾ ಅಂತಂದ್ರೆ ಅವ್ರು ಬರಾಕೆ ಹೋಗಲಿಲ್ಲ. ಅದಕ್ಕಾಗಿ ನಾನು, ಮನು, ತನು ಮೂರು ಮಂದಿ ಬಂದೀವಿ ನೋಡ್ರಿ.
ಮಾಡ್ಸೋಮ್ ಪಾರ್ಸಲ್ ಮಾಡ್ಸೋಮಂದ್ರೆ ಎಟ್ ಮಾಡ್ಸೊಂಬರ್ತಾರ್ರಿ?
ಅವ್ರವ್ರ ಪ್ಲೇಟ್ ಪಾರ್ಸಲ್ ಬೇರೆ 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 ಪಾರ್ಸಲ್ ಮಾಡಿಸ್ಬೇಕು.
ಅವು ಬಾಕ್ಸೇ ಬರ್ತಾವಲ್ಲ ಒಮ್ಮ.
ಹಾಂ ಅಕ್ಕ, ಅವ ಫುಲ್ ಫುಲ್ ಮೀಲೆ ಒಂದ್ರಾಗಿರ್ತೈತಿ ರೀ. ಬರ್ರಿ ನೀವು. ಏ, ಒನ್ ಟೂ ತ್ರೀ ಸ್ಟಾರ್ಟ್ ಅನ್ಬೇಕಾ?
ನಾ ನಮ್ಮದು ಪುಟ್ಟಿನೇ ಬಂದಿರ್ತದ.
ಬುಟ್ಟಿ ಅಟ್ ಫೇಮಸ್ ಆಗೈತ್ರಿ. ಹಾಂ ರೀ, ತಿನ್ನಸ್ರಿ ಮತ್ತೆ.
ಇವತ್ತು ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.